ಮಥುರಾ ಅವರು ಒಬ್ಬರು ಮೈನರ್ ಹುಡುಗಿ, ಅವ್ರನ್ನ ಅವರು ಪೊಲೀಸ್ ಸ್ಟೇಷನಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಡೋಕೆ ಹೋದಾಗ ಅವ್ರ ಮೇಲೆ ಪೊಲೀಸ್ ಅವರೇ ಅತ್ಯಾಚಾರ ಮಾಡ್ತಾರೆ. ಯಾರು ಸ್ಲಮ್ಗಳಲ್ಲಿ ಇದ್ದಾರೋ ಅವ್ರಿಗೆ ಮನೆಗಳು ಕೊಟ್ಟರೆ, ನಾವು ಯಾರು ಪಿಕ್ ಪಾಕೆಟ್ ಇದ್ದಾರಲ್ವಾ ಅವ್ರಿಗೆ ನಮ್ಮ ಜೇಬ್ ಕೊಡೋ ತನಕ, ನಮ್ಮ ವಾಲೆಟ್ ಪರ್ಸ್ ಅವ್ರಿಗೆ ಕೊಡೋ ಥರ. ಈಗ ತನಕ 50 ಚೀಫ್ ಜಸ್ಟಿಸ್ ಆಗಿದ್ದಾರೆ. 50 ಚೀಫ್ ಜಸ್ಟಿಸಲ್ಲಿ ಎಷ್ಟು ಮಹಿಳೆಯರು ಇರ್ಬೋದು? ಎಷ್ಟು ಮಹಿಳೆಯರು ಇರ್ಬೋದು? ಝೀರೋ. ನಾವು ನಿಜವಾದ ನಮ್ಮ ದೇಶದಲ್ಲಿ ನೋಡಬೇಕಾಗಿದ್ರೆ ಸಮಾನತೆ ಇಲ್ಲ. ಸಂವಿಧಾನದ ಮೌಲ್ಯಗಳ ಮೇಲೆ ತುಂಬ ಸೀರಿಯಸ್ ಆಗಿ ಒಂದು ಅಟ್ಯಾಕ್ ಆಗ್ತಾ ಇದೆ, ತುಂಬ ಸೀರಿಯಸ್ ಆಗಿ ದಾಳಿ ಆಗ್ತಾ ಇದೆ. ಸಂವಿಧಾನದ ಮೌಲ್ಯಗಳನ್ನ ಹೊಡೆದಾಕಕ್ಕೆ ಜುಡಿಷಿಯರಿನ ಯೂಸ್ ಮಾಡ್ತಾ ಇದ್ದಾರೆ. ಮಥುರಾ ಅವರು ಒಬ್ಬರು ಮೈನರ್ ಹುಡುಗಿ, ಅವ್ರನ್ನ ಅವರು ಪೊಲೀಸ್ ಸ್ಟೇಷನಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಡೋಕೆ ಹೋದಾಗ ಅವ್ರ ಮೇಲೆ ಪೊಲೀಸ್ ಅವರೇ ಅತ್ಯಾಚಾರ ಮಾಡ್ತಾರೆ. ಅವರು ಆ ಕೇಸ್ ಫೈಲ್ ಮಾಡಿ ಸುಪ್ರೀಂ ಕೋರ್ಟ್ ತನಕ ಹೋಗುತ್ತೆ. ಸುಪ್ರೀಂ ಕೋರ್ಟ್ ಅವ್ರು ಏನು ಹೇಳ್ತಾರಂದ್ರೆ, ಆ ಪೊಲೀಸ್ ಅವ್ರನ್ನ ಬಿಡುಗಡೆ ಮಾಡ್ತಾ ಇರುವಾಗ ಮಥುರಾ ಅವರು ಏನೋ ಕಿರ್ಚ್ಲಿಲ್ಲ, ಅವರು ಅತ್ಯಾಚಾರ ಮಾಡಕ್ಕೆ ಬಂದಾಗ ನಿಲ್ಲಿಸ್ಲಿಲ್ಲ, ಮತ್ತು ಅವರು ಈ ಲೈಂಗಿಕ ಸಂಬಂಧಗಳಿಗೆ ಒಂದು ಹ್ಯಾಬಿಟ್ ಆಗಿದ್ದಾರೆ, ಅದಕ್ಕೆ ನಾವು ಅವ್ರನ್ನ ಯಾರು ಅಪರಾಧ ಮಾಡಿದಾರೋ ಪೊಲೀಸ್ ಅವರು ಅವ್ರನ್ನ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿಬಿಟ್ಟು ಬಿಡುಗಡೆ ಮಾಡ್ತಾರೆ. ಇದು ಮೂರನೇ ಕೇಸ್ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಾಲ್ಕನೇದು, ಒಂದು 10-15 ವರ್ಷ ಹಿಂದೆ ಯಾರು ಸ್ಲಮ್ಗಳಲ್ಲಿ ನಿವಾಸಿಗಳಿದಾರೋ ಅವರು ಕೋರ್ಟ್ಗೆ ಹೋಗ್ತಾರೆ. ಕೋರ್ಟ್ಗೆ ಹೋಗ್ಬಿಟ್ಟು ನಮಗೆ ಒಂದು ಮನೆಗಳು ಕಟ್ಕೊಡ್ಬೇಕು, ನಮಗೆ ಒಂದು ಘನತೆಯಾದ ಜೀವನ, ಸಂವಿಧಾನದಲ್ಲಿ ನಮ್ಮ ಹಕ್ಕು ಏನಿದೆಯೋ ಘನತೆಯಾದ ಜೀವನಕ್ಕೆ ಮನೆಗಳು ಕಟ್ಕೊಡ್ಬೇಕು ಅಂತ ಕೇಳಿದಾಗ ಸುಪ್ರೀಂ ಕೋರ್ಟಲ್ಲಿ ಒಬ್ಬರು ಜಡ್ಜ್ ಏನು ಹೇಳ್ತಾರಂದ್ರೆ, ಯಾರು ಸ್ಲಮ್ಗಳಲ್ಲಿ ಇದ್ದಾರೋ ಅವ್ರಿಗೆ ಮನೆಗಳು ಕೊಟ್ಟರೆ ನಾವು ಯಾರು ಪಿಕ್ ಪಾಕೆಟ್ ಇದ್ದಾರಲ್ವಾ ಅವ್ರಿಗೆ ನಮ್ಮ ಜೇಬ್ ಕೊಡೋ ತನಕ, ನಮ್ಮ ವಾಲೆಟ್ ಪರ್ಸ್ ಅವ್ರಿಗೆ ಕೊಡೋ ಥರ. ಸೊ ಅದಕ್ಕೆ ನಾವು ಸ್ಲಮ್ಮಲ್ಲಿರೋರ್ಗೆ ನಾವು ಮನೆಗಳು ಕಟ್ಕೊಡೋಕ್ಕಾಗಲ್ಲ, ಅವರು ಇಲ್ಲೀಗಲ್ ಆಗಿ ಬಂದು ಅಲ್ಲಿ ಭೂಮಿ ಮೇಲೆ ಕೂತಿದ್ದಾರೆ, ಅದಕ್ಕೆ ಅವ್ರಿಗೆ ಕೊಟ್ಟರೆ ಯಾರು ಪಿಕ್ ಪಾಕೆಟ್ ಇದ್ದಾರೋ ಅವ್ರಿಗೆ ನಾವೇ ಪರ್ಸ್ ಕೊಡೋ ಥರ ಅಂತ ಹೇಳ್ತಾರೆ. ನಾನು ಈ 4 ಜಜ್ಮೆಂಟಿಂದ ಯಾಕೆ ಶುರು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ನ್ಯಾಯ ವ್ಯವಸ್ಥೆಯಲ್ಲಿ ಪ್ರತಿನಿಧ್ಯದ ಮಾತು ಮಾತಾಡ್ತಾ ಇದ್ದೀವಿ ಅಂದರೆ ಇದು ಬರೀ ಒಂದು ಪ್ರತಿನಿಧ್ಯದ ಮಾತ್ರ ಅಲ್ಲ, ಇದು ನ್ಯಾಯ ಮೇಲೆ ಯಾರಿಗೆ ನ್ಯಾಯ ಸಿಕ್ಕತ್ತೆ, ಯಾರಿಗೆ ನ್ಯಾಯ ಸಿಕ್ಕಲ್ಲ, ಕಾನೂನು ಯಾವ ಥರ ಬೆಳೆಯತ್ತೆ, ಮತ್ತು ನಾವು ಈ ಕಾನೂನು ವ್ಯವಸ್ಥೆ ಯಾವ ಥರ ಮುಂದೆ ಹೋಗುತ್ತೆ ಅಂತ ಒಂದು ಪ್ರಶ್ನೆ, ಯಾವ ಥರ ತೀರ್ಪುಗಳು ಬರತ್ತೆ ಅಂತ ಪ್ರಶ್ನೆ. ಈ 4 ಉದಾಹರಣೆಗಳಲ್ಲಿ ಯಾವ್ದು ಕೊಟ್ಟಿದ್ದೀನೋ ನೀವೇ ಯೋಚನೆ ಮಾಡ್ಬೋದು. ಅದರಲ್ಲಿ ಮಹಿಳಾ ಜಡ್ಜ್ ಯಾರೂ ಇರಲಿಲ್ಲ, ದಲಿತ ಸಮುದಾಯಕ್ಕೆ ಸೇರಿರೋರು ಯಾರು ಇರಲಿಲ್ಲ, ಅಲ್ಲಿ ಬಡತನದಿಂದ ಬಂದಿರೋರು ಯಾರು ಇರಲಿಲ್ಲ. ಅದಕ್ಕೆ ಅವರು ಆ ಥರ ಮಾತು ಮಾತಾಡೋಕ್ಕಾಯಿತು. ಸೊ ನಾವು ಪ್ರಾತಿನಿಧ್ಯದ ಮಾತು ನಾವು ಮಾತಾಡ್ತಾ ಇದ್ದೀವಿ ಅಂದರೆ ತುಂಬಾ ಮುಖ್ಯ ನ್ಯಾಯದ ವ್ಯವಸ್ಥೆಯಲ್ಲಿ. ಯಾಕಂದರೆ ಅದು ನ್ಯಾಯಕ್ಕೆ ಡೈರೆಕ್ಟಾಗಿ ಸಂಬಂಧಪಟ್ಟದ್ದು ಮಾತಾಗತ್ತೆ. ಮೊದಲನೇ ರೌಂಡ್ ಟೇಬಲ್ ಕಾನ್ಫರೆನ್ಸಲ್ಲಿ 1930ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ. ಅವಾಗ ಇಂಡಿಯಾಗೆ, ನಮ್ಮ ದೇಶಕ್ಕೆ ಡೊಮಿನಿಯನ್ ಸ್ಟೇಟಸ್ ಕೊಡಬೇಕಾಗಿದೆ ಅಂತ ಮಾತು ಬರುತ್ತೆ. ಅವರು ಅವಾಗ ಏನು ಹೇಳ್ತಾರಂದ್ರೆ, ನೀವು ಡೊಮಿನಿಯನ್ ಸ್ಟೇಟಸ್ ಕೊಡ್ತಾ ಇದ್ದೀರಾ, ಡೊಮಿನಿಯನ್ ಸ್ಟೇಟಸ್ ಕೊಟ್ಟಾದ್ಮೇಲೆ ಇಲ್ಲಿ ಯಾರು ಯಾರು ರೂಲ್ ಮಾಡ್ತಾರೆ, ಯಾರಿಗೆ ಯಾರು ಶೋಷಣೆ ಪಟ್ಟಿದಾರೋ, ಯಾರು ತೊಂದರೆ ಅಲ್ಲಿದ್ದಾರೋ ಅವರು ಅವ್ರ ಕೈಯಲ್ಲಿ ರಾಜಕೀಯ ಶಕ್ತಿ ಇರತ್ತಾ, ಇಲ್ಲಂದ್ರೆ ನಮಗೆ ಶೋಷಣೆ ಮಾಡೋರ್ಗೆ ಒಬ್ರು ಮಾಲೀಕ ಹೋದ ಇನ್ನೊಬ್ಬ ಮಾಲೀಕ ಬಂದ ಅಂತ ಅಷ್ಟೇ ಪ್ರಶ್ನೆ ಬರತ್ತಾ? ನಾವು ಯಾವಾಗ ತನಕ ಪ್ರಾತಿನಿಧ್ಯದ ಮಾತು ಮಾತಾಡೋಕ್ಕಾಗಲ್ವೋ ಆವಾಗ ತನಕ ಇಷ್ಟೇನಾಗತ್ತೆ ಅಂತ ಅವರು ಆವಾಗ 1930ರಲ್ಲಿ ಹೇಳ್ತಾರೆ. ಅವ್ರು ಇನ್ನೊಂದವ್ರು ಏನು ಹೇಳೋದು, ನಮ್ಮ ದೇಶದಲ್ಲಿ ಸಮಾನತೆ ಅಂತ ಒಂದು ಏನಿದೆಯೋ ಅದು ತುಂಬ ಏಲಿಯನ್ ಆಗಿರೋದು, ಯಾರಿಗೂ ಅದು ಸಮಾನತೆ ಅಂತ ಇರೋದು ಒಪ್ಪಿಗೆ ಇಲ್ಲದೆ ಇರೋದು. ಜಾತಿ ವ್ಯವಸ್ಥೆಯಿಂದ ಯಾರು ಯಾರು ಶೋಷಣೆ ಆಗಿರೋ ಸಮುದಾಯಕ್ಕೆ ಸೇರಿದಾರೋ ಮತ್ತು ಮಹಿಳೆಯರು ಯಾರಿದಾರೋ ಅವ್ರ ಕೈಯಲ್ಲಿ ಯಾವುದೇ ಥರದ ಒಂದು ರಾಜಕೀಯ ಶಕ್ತಿ ಇರಲ್ಲ ಅಂತ ಅವ್ರ ಮಾತನ್ನ ನಾವು ಇವತ್ತು ನೆನ್ಪು ಮಾಡ್ಕೋಬೇಕಾಗಿದ್ರೆ ನಾವು ಅದೇ ಥರ ನಾವು ನೋಡ್ತೀವಿ. ಅವ್ರು ಆವತ್ತು ಕೊಟ್ಟಿರೋ ಒಂದು ಎಚ್ಚರಿಕೆ ಇವತ್ತು ನಾವು ಇವತ್ತಿಗೂ ಇಷ್ಟು ವರ್ಷ ನಮಗೆ ಸ್ವಾತಂತ್ರ್ಯ ಸಿಕ್ಕಾದ್ಮೇಲೆನೂ ನಾವು ಅದೇ ನೋಡ್ತಾ ಇದ್ದೀವಿ. ಗೌರ್ಮೆಂಟ್ ಒಫಿಷಿಯಲ್ ರಿಪೋರ್ಟು, ಪಾರ್ಲಿಮೆಂಟ್ರಿ ರಿಪೋರ್ಟಲ್ಲಿ ಆಗಸ್ಟ್ ಹೋದ ವರ್ಷದಲ್ಲಿ ಬಂದಿದೆ. ಅದರಲ್ಲಿ ಅವರು 2018 ಆದಮೇಲೆ ಯಾರು ಜಡ್ಜ್ಗಳು ಬಂದಿದ್ದಾರೆ ನಮ್ಮ ಜುಡಿಷಿಯರಿಗೆ ಅಂತ ನೋಡ್ತಾರೆ. ಹಳೇದಲ್ಲ, ಹೋದ ಒಂದು 5 ವರ್ಷದಲ್ಲಿ ಯಾರು ಬಂದಿದ್ದಾರಂತ. 601 ಒಬ್ರು ಜಡ್ಜು ಅಪಾಯಿಂಟ್ ಆಗಿದ್ದಾರೆ. ಅದರಲ್ಲಿ ಬರೀ 15% ಮಾತ್ರ ಮಹಿಳೆಯರು. ನಾನು ಹಳೆಯ ವಿಷಯ ನಾನು ಮಾತಾಡ್ತಾ ಇಲ್ಲ, ಕಳೆದ 5 ವರ್ಷದಲ್ಲಿ ಬರೀ 15% ಮಾತ್ರ ಮಹಿಳೆಯರು. ಅದರಲ್ಲಿ 76% ಯಾರು ಪ್ರಬಲವಾದ ಜಾತಿಗಳಿಂದ ಬಂದಿರೋರು ಇದ್ದಾರೆ. ದಲಿತ ಸಮುದಾಯದಿಂದ ಬರೀ 3% ಅಷ್ಟೇ, ಬರೀ 3% ಜಡ್ಜ್ಗಳು ಬಂದಿರೋದು. ಆದಿವಾಸಿ ಸಮುದಾಯಗಳಿಂದ ಬರೀ 1.5% ಅಷ್ಟೇನೆ, 1.5%. ಸೊ ನಾವು ಇವತ್ತು ನಾವು ನ್ಯಾಯ ವ್ಯವಸ್ಥೆಯಲ್ಲಿ ಪ್ರಾತಿನಿಧ್ಯ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ ಅಂದರೆ ಯಾವ ಒಂದು ಸ್ಥಿತಿಯಲ್ಲಿ ಇದ್ದೀವಿ ಅಂತ ನಾವು ನೋಡಬೇಕಾಗಿದೆ. ಈಗ ತನಕ 50 ಚೀಫ್ ಜಸ್ಟಿಸ್ ಆಗಿದ್ದಾರೆ. 50 ಚೀಫ್ ಜಸ್ಟಿಸ್ ಅಲ್ಲಿ ಎಷ್ಟು ಮಹಿಳೆಯರು ಇರ್ಬೋದು? ಎಷ್ಟು ಮಹಿಳೆಯರು ಇರ್ಬೋದು? 0. ಈಗ ತನಕ ಚೀಫ್ ಜಸ್ಟಿಸ್ ಆಗ್ಬೋದು ಅಂತ ಒಬ್ರಿದ್ದಾರೆ, ಬಟ್ ಚೀಫ್ ಜಸ್ಟಿಸ್ ಯಾರು ಇಲ್ಲ. ಮತ್ತೆ ಇದರಲ್ಲಿ ನಾವು ಇನ್ನೊಂದು ನೋಡ್ಬೇಕಾಗಿರೋದು, 50 ಚೀಫ್ ಜಸ್ಟಿಸ್ಗಳಲ್ಲಿ 30%, ನಾನು ಸ್ವಾತಂತ್ರ್ಯದಿಂದ ಈಗ ತನಕ ನಾನು ಹೇಳ್ತಾ ಇದ್ದೀನಿ, 30% ಬ್ರಾಹ್ಮಣರು. ಗುಜರಾತಲ್ಲಿ ಒಂದು ತುಂಬ ಮುಖ್ಯವಾದ ಒಂದು ಕೇಸ್ ನಡೆಯುತ್ತೆ. ಅದರಲ್ಲಿ ಯಾಕೆ ಇದು ಪ್ರಾತಿನಿಧ್ಯ ತುಂಬ ಮುಖ್ಯ ಅಂತಲೂ ಅರ್ಥ ಮಾಡ್ಕೋಬೋದು. ಅಲ್ಲಿ ಏನಾಗತ್ತೆ ಅಂದರೆ, ಒಂದು 20-25 ವರ್ಷ ಹಿಂದೆ ಒಬ್ಬ ಮಾಲ್ ಥರ ಕಟ್ತಾ ಇದ್ದಾನೆ. ಮಾಲ್ ಥರ ಕಟ್ತಾ ಇರುವಾಗ ಅಲ್ಲಿ ಯಾರು ಕಟ್ಟಡ ಕಾರ್ಮಿಕರಿದ್ದಾರೋ ಅವರೆಲ್ಲ ಅವರು ಕಟ್ಟಾದ್ಮೇಲೆ ಅಲ್ಲಿ ಮನೆ, ಅಂದರೆ ಅದು ಮಾಲ್ ಪಕ್ಕದಲ್ಲಿ ಗೌರ್ಮೆಂಟ್ ಜಾಗದಲ್ಲಿ ಮನೆಗಳು, ಚಿಕ್ಕ ಚಿಕ್ಕ ಮನೆಗಳು ಮಾಡ್ಕೊಂಡಿದ್ದಾರೆ. ಅವರು ಆವಾಗ ಆ ಮನೆಗಳಿರೋದ್ರಿಂದ ಜಾಸ್ತಿ ಜನ ನಮ್ಮ ಮಾಲಿಗೆ ಬರೋಕ್ಕಾಗಲ್ಲ ಅಂತ ಅವರು ಕೋರ್ಟ್ಗೆ ಹೋಗ್ಬಿಟ್ಟು ಇವ್ರನ್ನ ಎತ್ತಂಗಡಿ ಮಾಡಬೇಕು ಅಂತ ಕೇಳ್ತಾರೆ. ಕೋರ್ಟು ಎತ್ತಂಗಡಿ ಮಾಡಿ, ಅದು ಈ ಕಾರ್ಪೊರೇಷನ್ ಜವಾಬ್ದಾರಿ ಇರೋದು, ಅವನಿಗೆ ಫ್ರೀಯಾಗಿ ಜನ ಹೋಗೋದು ಬರೋಕ್ಕೆ ನೋಡ್ಕೊಳ್ಳೋದು ಜವಾಬ್ದಾರಿ. ಸೊ ಅವ್ರನ್ನ ಎತ್ತಂಗಡಿ ಮಾಡಿ ಅಂತ ಹೇಳ್ಬಿಟ್ಟು ತೀರ್ಪು ಕೊಡ್ತಾರೆ. ಇದ್ರ ವಿರುದ್ಧ ಅವರು ಗುಜರಾತ್ ಹೈಕೋರ್ಟ್ಗೆ ಹೋಗ್ತಾರೆ. ಅಲ್ಲಿ ಸ್ವಲ್ಪ ಒಂದು ಇಷ್ಟು ಯೋಚನೆ ಮಾಡೋರು ಒಬ್ರು ಜಡ್ಜ್ ಮುಂದೆ ಬರುತ್ತೆ. ಅವ್ರು ಏನು ಹೇಳ್ತಾರಂದ್ರೆ, ನಾವು ಈ ವ್ಯವಸ್ಥೆನ ನಾವು ಅರ್ಥ ಮಾಡ್ಕೋಬೇಕಾಗಿದೆ ಅಂದರೆ, ಆ ಪೊಲೀಸ್ ಅವ್ರು ಯಾರು ಅವ್ರನ್ನ ಎತ್ತಂಗಡಿ ಮಾಡಕ್ಕೆ ಹೋದ್ರು, ಆ ಕಾರ್ಪೊರೇಷನ್ ಅವ್ರು ಯಾರು ಅವ್ರನ್ನ ಎತ್ತಂಗಡಿ ಮಾಡಕ್ಕೆ ಹೋದ್ರು, ಆ ಜಡ್ಜು ಯಾರು ಹೇಳಿದ್ರು ಇವ್ರನ್ನ ಎತ್ತಂಗಡಿ ಮಾಡಿ ಅಂತ, ಅವ್ರು ಎಲ್ಲಾನು ಯಾರ ಆಸಕ್ತಿ ಮೇಲೆ ಅವರು ಕೆಲಸ ಮಾಡ್ತಾ ಇದ್ದಾರೆ, ಅವರ ವರ್ಗದ ಆಸಕ್ತಿ ಮೇಲೆ ಮಾತ್ರ ಕೆಲಸ ಮಾಡ್ತಾ ಇದ್ದಾರೆ. ಅವರ ವರ್ಗದ ಆಸಕ್ತಿ ನೋಡಿಕೊಂಡು ಅವ್ರು ಕೆಲಸ ಮಾಡ್ತಾ ಇರೋ ಕಾರಣಕ್ಕೆ ಅವ್ರಿಗೆ ಅವರು ದುಡಿಮೆ ಮಾಡ್ತಾ ಇರೋದು, ಅವ್ರು ಈ ಇಡೀ ದೇಶನ ಕಟ್ಟಿರೋದು ಅವ್ರಿಗೆ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಸೊ ನಾವು ಪ್ರಾತಿನಿಧ್ಯ ಬಗ್ಗೆ ನಾವು ಮಾತಾಡಬೇಕಾಗಿದೆ ಅಂದರೆ, ಯಾರು ಜಡ್ಜ್ ಸ್ಥಾನದಲ್ಲಿ ಕೂತಿದಾರೋ ಅವರು ಯಾರ ಆಸಕ್ತಿನ ಇಟ್ಕೊಂಡು ಮುಂದೆ ಕೆಲಸ ಮಾಡ್ತಾರಂತ ನಾವು ನೋಡಬೇಕು. ಎಲ್ಲಾರ್ದು ಪೂರ್ವಗ್ರಹಗಳು, ಎಲ್ಲರೂ ಅವರ ಒಂದು ಜೀವನದ ಒಂದು ಅನುಭವಗಳಿಂದ ಅಲ್ಲಿ ಕೂತ್ಕೊಂಡು ಮಾಡ್ತಾರೆ. ನಮ್ಮ ಸಂವಿಧಾನದಲ್ಲಿ, ಸಂವಿಧಾನ ನಮ್ದು ಏನು ಹೇಳುತ್ತೆ, ಎಲ್ಲರೂ ಸಮಾನರು. ಆದರೆ ಅದರಲ್ಲಿ ಒಂದು ತುಂಬ ಮುಖ್ಯವಾದ ಒಂದು ಅವ್ರು ಏನು ಅರ್ಥ ಮಾಡ್ಕೋತಾರಂದ್ರೆ, ನಾವು ನಿಜವಾದ ನಮ್ಮ ದೇಶದಲ್ಲಿ ನೋಡ್ಬೇಕಾಗಿದ್ರೆ ಸಮಾನತೆ ಇಲ್ಲ. ಸಮಾನತೆ ನಾವು ತರಬೇಕು, ಸಮಾನತೆ ಒಂದು ಆಶೆ ನಾವು ಕೊಡ್ತಾ ಇದ್ದೀವಿ. ಅಸಮಾನತೆಯ ಒಂದು ಸಮಾಜದಲ್ಲಿ ನಾವು ಇದು ಒಂದು ಅಶೂರೆನ್ಸ್ ಕೊಡ್ತಾ ಇರುವಾಗ, ನಮ್ಮ ಜುಡಿಷಿಯರಿಯಲ್ಲಿ, ನಮ್ಮ ನ್ಯಾಯದ ವ್ಯವಸ್ಥೆಯಲ್ಲಿ ಯಾರು ಕೂತ್ಕೊಂಡು ನ್ಯಾಯ ಇದು ನ್ಯಾಯ ಅಂತ ಹೇಳ್ತಾ ಇದ್ದಾರೋ ಅವರೇ ಸಮಾನತೆ ಇಲ್ಲದೇ ಇರೋರ್ದು ಒಂದು ಮಾತಾಡ್ತಾ ಇದ್ದಾರಂದ್ರೆ, ಎಷ್ಟು ಮಟ್ಟಕ್ಕೆ ನಮ್ಮ ಸಂವಿಧಾನದಲ್ಲಿರೋ ಗುರಿ, ನಮ್ಮ ಸಂವಿಧಾನದ ಮೌಲ್ಯಗಳು ಮುಂದೆ ಬರತ್ತೆ ಅಂತ ಪ್ರಶ್ನೆ. ಯಾವಾಗ ತನಕ ಬರೀ ಇಲ್ಲೂ ಯಾರು ಮೇಲ್ವರ್ಗದ ಶೋಷಣೆ ಮಾಡ್ತಾ ಇರೋ ಬಂದಿರೋ ವರ್ಗದ ಪುರುಷರು ಅಲ್ಲೇ ಕೂತಿದಾರೋ ಎಷ್ಟು ಮಟ್ಟಕ್ಕೆ ನ್ಯಾಯ ಸಿಕ್ಕತ್ತೆ ಅಂತ ಬರೋದು ಒಂದು ಪ್ರಶ್ನೆ. ಇಷ್ಟು ಒಂದು ಸ್ಕ್ಯೂಡಾಗಿ ಒಂದು ಈ ಪಿಕ್ಚರ್ ಸಿಗ್ತಾ ಇದೆ ಅಂದ್ರೆ ಅದು ಯಾಕೆ?
ನಾವು ಸ್ವಲ್ಪ ಕೆಳಗಡೆ ಹೋಗ್ಬಿಟ್ಟು ನೋಡಿದ್ರೆ ಲಾಯರ್ಗಳು ಇದೆ ನೋಡ್ತೀವಿ. ಲಾಯರ್ಗಳಲ್ಲೂ ಯಾರು ಜಾಸ್ತಿ ಲಾಯರ್ಸ್ ಇದ್ದಾರೆ, ಅದು ಹೈಕೋರ್ಟು, ಸುಪ್ರೀಂ ಕೋರ್ಟ್, ನಾವು ಎಲ್ಲಿ ಮೇಲ್ಮೇಲೆ ಕೋರ್ಟ್ಗೆ ಹೋಗ್ತೀವೋ ಜಾಸ್ತಿ ಲಾಯರ್ಸ್ ಯಾರಿದ್ದಾರೆ ಅದೇ ನಾವು ನೋಡೋದು. ಜಾಸ್ತಿ ಪುರುಷರು, ಜಾಸ್ತಿ ಪ್ರಬಲವಾದ ಜಾತಿಯಿಂದ ಬಂದಿರೋರು, ಅವರೇ ನಾವು ಜಾಸ್ತಿ ಲಾಯರ್ಸ್ ನೋಡ್ತೀವಿ. ಈಗ ಒಂದು ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಇರ್ಬೋದು, ಇಲ್ಲಾಂದರೆ ಟ್ರಯಲ್ ಕೋರ್ಟಲ್ಲಿ ಇರ್ಬೋದು, ಅಲ್ಲಿ ಜಾಸ್ತಿ ಸ್ವಲ್ಪ ಜನನ ನಾವು ನೋಡ್ಬೋದು. ಆದರೆ ಎಷ್ಟು ಮೇಲ್ ನೋಡ್ತೀವೋ ಹೈಕೋರ್ಟು, ಸುಪ್ರೀಂ ಕೋರ್ಟಲ್ಲಿ, ಅಲ್ಲಿ ಅಷ್ಟೇ ಕಡಿಮೆ ನಾವು ನೋಡ್ತೀವಿ. ಇದು ಯಾಕೆ ಅಷ್ಟು ಕಡಿಮೆ ಆಗ್ತಾ ಇದೆ ಅಂತ ಮತ್ತೆ ಸ್ವಲ್ಪ ನಾವು ನೋಡಬೇಕಾಗಿದ್ರೆ, ನಮ್ಮ ಕಾಲೇಜ್ಗಳಲ್ಲಿ, ನಮ್ಮ ಲಾ ಸ್ಕೂಲ್ ಅಂತ ಏನು ದೊಡ್ಡ ದೊಡ್ಡ ಕಾಲೇಜ್ಗಳಿಗೆ ನಮ್ಮ ದೇಶದಲ್ಲಿ ಸುಮಾರು ಲಾ ಕಾಲೇಜ್ಗಳು ಬಂದಿದೆ, ಅಲ್ಲಿ ಎಷ್ಟು ಜನ ಎಷ್ಟು ಜನಕ್ಕೆ ಎಂಟ್ರಿ ಸಿಗ್ತಾ ಇದೆ, ಎಷ್ಟು ಜನಕ್ಕೆ ಸಿಗ್ತಾ ಇಲ್ಲ, ಏನು ತೊಂದರೆಗಳಾಗ್ತಾ ಇದೆ. ಮತ್ತು ಲಾಯರ್ಗಳಲ್ಲಿ ಒಂದು ತುಂಬ ಮುಖ್ಯವಾಗಿರೋದು, ಇಲ್ಲಿ ಯಾರು ಲಾಯರ್ಸ್ ಇದ್ದಾರೆ ಅವ್ರಿಗೆ ಗೊತ್ತಿರತ್ತೆ, ತುಂಬ ಮುಖ್ಯವಾಗಿರೋದು ಕೇಸ್ಗಳು ಬರೋದು ಕಾಂಟ್ಯಾಕ್ಟಿಂದ, ನಮ್ಮ ನೆಟ್ವರ್ಕ್ಗಳಿಂದ, ನಮ್ಮ ಒಂದು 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 ಸಾಮಾಜಿಕ ಬಂಡವಾಳದಿಂದನೇ ಕೇಸ್ಗಳು ಜಾಸ್ತಿ ಆಗತ್ತೆ. ಅದು ಯಾವಾಗ ಶೋಷಣೆ ಆಗಿರೋ ಒಂದು ಸಮುದಾಯದಿಂದ ಜನ ಬರ್ತಾರೋ ಅದು ಆಗೋದು ತುಂಬಾ ಕಷ್ಟ. ರಾಜಸ್ಥಾನ್ ಹೈಕೋರ್ಟಲ್ಲಿ ಒಂದು 11 ಫೀಟ್ ಸ್ಟ್ಯಾಚ್ಯೂ ಇದೆ. ಆ ಸ್ಟ್ಯಾಚ್ಯೂ ಇರೋದು ಮನುದು, ಅವರು ಮನುಸ್ಮೃತಿ ಹಿಡ್ಕೊಂಡಿರೋದು ಒಂದು ಸ್ಟ್ಯಾಚ್ಯೂ ಇದೆ. 1979ರಲ್ಲಿ ಬಂದಿರೋದು, 11 ಫೀಟು. ಅವರೇ ಹೇಳಿರೋದು ಮಹಿಳೆಯರಿಗೆ ಶಿಕ್ಷೆ ಕೊಡಬಾರ್ದು, ದಲಿತರಿಗೆ ಶಿಕ್ಷೆ ಕೊಡಬಾರ್ದು. ಅವ್ರ ಸ್ಟ್ಯಾಚ್ಯೂ ರಾಜಸ್ಥಾನ್ ಹೈಕೋರ್ಟ್ ಜೈಪುರಲ್ಲಿ 11 ಫುಟ್ ಸ್ಟ್ಯಾಚ್ಯೂ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸ್ಟ್ಯಾಚ್ಯೂಗೆ ಇವಾಗ ಹೋದ ವರ್ಷ ಆಗಿದೆ ಸುಪ್ರೀಂ ಕೋರ್ಟಲ್ಲಿ. ಇವತ್ತು ಎಲ್ಲರೂ ನಾವು ಮಾತಾಡ್ತಾ ಇದ್ದೀವಿ, ಸಂವಿಧಾನದ ಮೌಲ್ಯಗಳ ಮೇಲೆ ತುಂಬ ಸೀರಿಯಸ್ ಆಗಿ ಒಂದು ಅಟ್ಯಾಕ್ ಆಗ್ತಾ ಇದೆ, ತುಂಬ ಸೀರಿಯಸ್ ಆಗಿ ದಾಳಿ ಆಗ್ತಾ ಇದೆ. ಆ ಥರ ಇರುವಾಗ ನಾವು ನಮ್ಮ ಮುಂದೆ ಇರೋ ಒಂದು ಹೇಗೆ ಚಾಲೆಂಜ್ನ ನಾವು ತಗೋತೀವಿ ಅಂತ ನಮ್ಮ ಮುಂದೆ ಇರೋ ತುಂಬ ದೊಡ್ಡ ಪ್ರಶ್ನೆ. ಒಂದು ತಿಂಗಳ ಒಂದೂವರೆ ತಿಂಗಳಲ್ಲಿ ಎಲೆಕ್ಷನ್ ಇದೆ. ನಮ್ಮ ಮುಂದೆ ಇರೋ ಪ್ರಶ್ನೆ, ನಮ್ಮ ಸಂವಿಧಾನದ ಮೌಲ್ಯಗಳನ್ನ ನಾವು ಹೇಗೆ ಕಾಪಾಡ್ತೀವಿ, ನಮ್ಮ ಸಮಾನತೆ, ಸ್ವಾತಂತ್ರ್ಯ, ಬಂಧುತ್ವ, ಭ್ರಾತೃತ್ವದ ಒಂದು ಮೌಲ್ಯಗಳನ್ನ ನಾವು ಹೇಗೆ ಕಾಪಾಡ್ತೀವಿ ಅಂತ. ಒಂದು ಕಡೆ ನಾವು ನೋಡಬೇಕಾಗಿದ್ರೆ, ಒಂದು ಕಡೆ ಈ ಮನುವಾದದ ಒಂದು ಎಲ್ಲಿ ದಾಳಿ ನಡೀತಾ ಇದೆಯೋ, ಇನ್ನೊಂದು ಕಡೆ ಸಂವಿಧಾನದ ಸಮಾನತೆಯ ಒಂದು ಸಮಾನವಾದ ಸಮಾಜ ಕಟ್ಟಬೇಕು ಅಂತ ಏನು ಒಂದು ಕನಸಿದೆಯೋ ಅದು ಇನ್ನೊಂದು ಕಡೆ ಇದೆ. ನಾನು ಈ ಮನು ಸ್ಟ್ಯಾಚ್ಯೂ ಏನಿದೆ ಅಂತ ಹೇಳಿದ್ನಲ್ಲ, ಇವತ್ತು ಕೂಡ ಅಲ್ಲೇ ಇದೆ. ಒಂದು ಕೇಸ್ ಹಾಕಿದ್ದು ಅದನ್ನ ತೆಗಿಬೇಕು ಅಂತ, ಆ ಕೇಸ್ ಆವತ್ತಿಂದ ಈ ಒಂದು I think 25 ವರ್ಷದಿಂದ ಹಾಗೇ ಪೆಂಡಿಂಗ್ ಇದೆ. ಸೊ ನಾವು ನಮ್ಮ ಮುಂದೆ ಇರೋ ಚಾಲೆಂಜ್ ಇವತ್ತಿರೋದು, ಎಲ್ಲಿ ಸಂವಿಧಾನನ ಮೇಲೆ ದಾಳಿ ಆಗ್ತಾ ಇದೆ, ಸಂವಿಧಾನದ ಮೌಲ್ಯಗಳನ್ನ ಹೊಡೆದಾಕಕ್ಕೆ ಜುಡಿಷಿಯರಿನ ಯೂಸ್ ಮಾಡ್ತಾ ಇದ್ದಾರೆ. ನಾವು ಸುಮಾರು ತೀರ್ಪುಗಳು ನೋಡಿದ್ದೀವಿ, ಸುಪ್ರೀಂ ಕೋರ್ಟಿಂದ ಬಂದಿರೋದು, ಹೈಕೋರ್ಟಿಂದ ಬಂದಿರೋದು. ಎಲ್ಲಿ ಇದು ನಿಜವಾಗ್ಲೂ ಇದು ಸಂವಿಧಾನ ಪರವಾಗಿದೆಯಾ ಅಂತ ನಾವು ಪ್ರಶ್ನೆ ಎತ್ತಿದ್ದೀವಿ. ಆ ಥರ ಇರುವಾಗ ಒಂದು ಈ ಪ್ರಾತಿನಿಧ್ಯದ ಒಂದು ಪ್ರಶ್ನೆ ತುಂಬಾ ಮುಖ್ಯ ಆಗತ್ತೆ. ಯಾಕಂದರೆ ಅಲ್ಲಿ ಯಾರು ಕೂತಿದಾರೋ ಅದ್ರ ಮೇಲೆ ಯಾವ ಥರ ತೀರ್ಪುಗಳು ಬರುತ್ತೆ ಅಂತ ಒಂದು ಮುಖ್ಯವಾಗಿರೋದು. ಆದರೆ ಅದರಲ್ಲಿ ಮಾತ್ರ ಅಲ್ಲ, ನಾವು ನಮ್ಮ ಸಂವಿಧಾನದ ಮೌಲ್ಯಗಳನ್ನ ನಾವು ಹೇಗೆ ಸಮಾಜದಲ್ಲಿ ಸಂಪೂರ್ಣವಾಗಿ ಮುಂದೆ ತಗೊಂಡು ಹೋಗ್ತೀವಿ ಅಂತ ಇರೋದು ನಮ್ಮ ಪ್ರಶ್ನೆ.